ಉಚ್ಚಾಟನೆ ಪರ್ವ ಮತ್ತೆ ಶುರುವಾಗಿದೆ ಸರ್ ಬಿಜೆಪಿಯಲ್ಲಿ. ಇವತ್ತು ಮತ್ತೆ ಇಬ್ಬರನ್ನು ಮಾಡಿದೆ ಸರ್ ಅವರು.
ಏನು ಅವರು ಅವ್ರನ್ನ ರಕ್ಷಣೆ ಮಾಡ್ಬೇಕಂತೇಳಿ ವಿಜಯೇಂದ್ರ ಭಾಳ ಪ್ರಯತ್ನ ಮಾಡದ, ನಮ್ಮನ್ನು ಹೊರಗೆ ಹಾಕ್ಬೇಕಂತ ಭಾಳ ಪ್ರಯತ್ನ ಮಾಡಿದ್ದ, ಯಶಸ್ವಿಯಾಗಿದ್ದ. ಈಗ ಅವನ್ನ ಉಳಿಸೋಲಕ್ಕೆ ಪ್ರಯತ್ನ ಮಾಡಿದ್ದ, ವಿಫಲ ಆದ. ವಿಜೇಂದ್ರನ ಅತ್ಯಂತ ಅವರು ಆತ್ಮೀಯರು ವಿಜಯೇಂದ್ರ ಜೊತೆಗೆ ನಿಮಗೇನೂ ಆಗೋದಿಲ್ಲತ್ತ ಅವರು ಭರವಸೆ ಕೊಟ್ಟಿದ್ದರು. Yatnal ಅಷ್ಟೇ ಹೊರಗೆ ಹಾಕ್ತೀವಿ, ಉಳ್ಕಿದವ್ರನ್ನ ಹಾಕೋದಿಲ್ಲ, ನೀವೆಲ್ಲ ಸಾಕಷ್ಟು ನಮ್ಮ ಜೊತೆಗಿದ್ದೀರಿ, ನಾವು ಯಾವಾಗ ಎಲ್ಲಿ ಓಟ್ ಹಾಕಂದಿರ ಅಲ್ಲಿ ಹಾಕಿರಿ, ಭಾಳ ಸಮಾಧಾನ ಇದ್ದತ್ತು ವಿಜೇಂದ್ರ ಮತ್ತು ಅವ್ರ ಪೂಜ್ಯ ತಂದೆಯವ್ರು ಹೇಳಿದರು. ಆದ್ರೆ ಕೇಂದ್ರ ವರಿಷ್ಠ ಮಂಡಳಿ Yatnal ಮ್ಯಾಗ ತೊಗೊಂಡ ಕ್ರಮ ಅವ್ರಿಗೂ ಭಾಳ ಅಸಂತೃಪ್ತಿ ಇತ್ತು. ಅದಕ್ಕೆ ಇದನ್ನು ಎರಡಕ್ಕೂ ಒಂದು ಪರಿಹಾರ ಕಂಡುಹಿಡ್ಬೇಕಂತೇಳಿ ಇದೊಂದು ಕ್ರಮ ವಿಜೇಂದ್ರನ ಒಂದು ಸ್ಪಷ್ಟವಾದ ಸಂದೇಶ ಕೊಡಲಿಕ್ಕೆ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದೆ ಅಂತ ನನಗನ್ನಿಸ್ತದೆ.
ಅಂದ್ರೆ ರಾಜ್ಯಾಧ್ಯಕ್ಷ ಹೆಂಗ್ ಸರ್ ಈಗ ಮುಂದೆ ರಾಜ್ಯಾಧ್ಯಕ್ಷ ನೇಮಕಾತಿ ವಿಚಾರದಲ್ಲಿ ಏನು ಅಂತಾನೆ ಕನ್ಫ್ಯೂಷನ್ ಇದೆ ಸರ್.
ಏನಿಲ್ಲ, ಅವರು ಪಕ್ಷದ ಈಗ ನೋಡ್ರಿ ಆ ಯುದ್ಧ ಒಂದು ನಡೀತು ಪಾಕಿಸ್ತಾನದ್ದು, ಹಿಂಗಾಗಿ ಏನೋ ಸ್ವಲ್ಪ ಅವರು ಬಿಜಿ ಅದಾರ, ಆದಷ್ಟು ಬೇಗನೆ ಮಾಡ್ಬೋದು.
ರಾಜ್ಯ ಉಸ್ತುವಾರಿ ಅವರು ರಾಜ್ಯಕ್ಕೆ ಆಗಮಿಸಿದ್ದಾರೆ. ಅದ
ಇಲ್ಲ, ಉಸ್ತುವಾರಿಯವರು ಅವರೇ ಹೇಳ್ಯಾರಲ್ರಿ, ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ಬಂದೈತಿ, ಪಕ್ಷದ ಸಂಘಟನೆ ಕುಸಿದು ಬಿಟ್ಟೈತಿ, ಯಾವುದೇ ರೀತಿ ಒಳ್ಳೆಯ ಒಂದು ಪಕ್ಷದ ಇದು ಇಲ್ಲ. ಅದಕ್ಕೇ ಒಂದು ಫೇಕ್ ಒಂದು ಸರ್ವೆ ಮಾಡಿ ಯಾವುದೋ ಒಂದು ಕೆಲಸಕ್ಕೆ ಬರಲಾರ್ದ ಏಜೆನ್ಸಿಗಳಿಗೆ ಕೊಟ್ಟು 160 ಸೀಟ್ ಬರ್ತಾವ ಅಂತೇಳಿ ಅಂದ್ರೆ ವೈಭವೀಕರಣ ಮಾಡ್ಕೊಳಕ್ಕೆ ಮಾಡಿತ್ತು. ಅಂದ್ರೆ ವಿಜಯೇಂದ್ರಗೆ ಭಯ ಬಂದಿದೆ, ತೆಗೆದು ಬಿಡ್ತಾರೇನಂತ. ಈಗಲೇ ಚುನಾವಣೆ ಆದ್ರೆ 160 ಸೀಟ್ ಬರ್ತಾವ ಅಂತ ಹೇಳ್ತಾರೆ. ಸ್ವತಃ ಅವರ ಅಪ್ಪಟ್ಟು ಜನಪ್ರಿಯ ಎಲ್ಲ ಇದ್ದಾಗ್ಯೂ ಸಹಿತ 104 110 ದಾಟಲಿಲ್ಲ. ಈಗ 160 ಎಕರೆದ ಹಾಸಿ ಬರ್ತಾವು, ಏನಾರು ಒಂದು ಕಾಣಬೇಕಲ್ಲ. ನಮ್ಮಲ್ಲಿ ಜಾತಿ ಜಾತಿ ಸಮೀಕರಣ ಆಗಿದೆ, ಸರಿಯಾಗಿ ಸಮರ್ಪಕವಾಗಿ ಒಬ್ಬ ವಿರೋಧ ಪಕ್ಷ ಆಗಿ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ಸನ್ನು ಇವತ್ತು ಜನರ ಮುಂದೆ ಬೆತ್ತಲೆ ಮಾಡುವಂಥದ್ದು ಏನಾದರೂ ಯಾವುದಾದ್ರೂ ಆರೋಪಗಳು ಗಂಭೀರವಾದಂಥ ಪ್ರಕರಣಗಳನ್ನ ತೆಗೆದು ಯಶಸ್ವಿಯಾಗಿ ಯಾವುದಾದ್ರೂ ಒಬ್ಬ ಮಂತ್ರಿನ ರಾಜೀನಾಮೆ ಕೊಡಿಸುವಂಥದ್ದಾಗಿದೆ, ಒಂದೂ ಆಗಿಲ್ಲ. ಈ ರೀತಿ ಇದರಿಂದ ಏನಾಗಿದೆ ಅಂದರೆ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹಿಂದೂಗಳ ರಕ್ಷಣೆ ಇಲ್ಲ, ಪಕ್ಷದ ನಾಯಕತ್ವದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋದಿಲ್ಲ, ಹಿಂದೂಗಳ ಕೊಲೆ ಆದರೂ ಮಾತಾಡೋದಿಲ್ಲ, ಒಂದು ಕಡೆ ಭ್ರಷ್ಟಾಚಾರ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡೋದಿಲ್ಲ, ಮತ್ತು ಪಕ್ಷ ಹೆಂಗೆ ಬೆಳವಣಿಗೆ ಆಗ್ಬೇಕು. ಅದಕ್ಕೇ ಕೇಂದ್ರ ಹೈಕಮಾಂಡ್ ಭಾಳಷ್ಟು ಬೇಸರ ವ್ಯಕ್ತಪಡಿಸಿ ಭಾಳ ಅಸಮಾಧಾನ ಆಗಿ ಇವತ್ತೇನು 3 ದಿವಸನೂ ಬಂದಾರ್ತಾರೆ ನಮ್ಮ ಅಗರ್ವಾಲ್ ಅವರು. ಅವರೆಲ್ಲ ಸರಿಯಾಗಿ ಎಲ್ಲ ಜಿಲ್ಲೆಯ ಮುಕ್ತವಾಗಿ ಚರ್ಚೆ ಮಾಡೋ ಅಲ್ಲಿ ಕಾರ್ಯಕರ್ತರು. ಕೆಲವೊಂದು ಅಧ್ಯಕ್ಷರಂತೂ ವಿಜೇಂದ್ರ ಮಾಡಿದ್ದದ, ಅವರಂತರೂ ವಿಜೇಂದ್ರ ಭಾರಿ ಐತ್ರಿ, 224ಕ್ಕೆ 245 ಬರುವ ಸಂಭವ ಐತಿ ಕರ್ನಾಟಕದಾಗ ಸೀಟುಗಳು ಅಂತ ಹೇಳಿದ್ರು ಹೇಳ್ಬರ್ತಾರೆ. 224ಕ್ಕೆ 245 ಬರ್ತಾವೆ, ವಿಜೇಂದ್ರದ ಅಷ್ಟು ಪ್ರಭಾವ ಐತಿ, ಹಿಂಗೆ ತುಂಬಿ ತುಳುಕಬೋದು ಕರ್ನಾಟಕದಿಂದ ಹೊರಗೆ MLAಗಳು ಅಂತ ಹೇಳ್ತಾರೆ. ಅದನ್ನು ಕೇಳಬಾರ್ದವರು.
ಸಾಮಾನ್ಯ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ಅನೇಕ ವರ್ಷಗಳಿಂದ ಪಕ್ಷ ಕಟ್ಟಿದಂಥವ್ರು ಕುಂಡ್ರಿಸ್ಕೊಂಡು ಮುಕ್ತವಾಗಿ 1 to 1 ಚರ್ಚೆ ಮಾಡೋ. ಗುಂಪಿನಾಗ ಕೇಳಿದ್ರೆ ಯಾರು ಯಡಿಯೂರಪ್ಪ ವಿರುದ್ಧ ಹೇಳೋದಿಲ್ಲ, ವಿಜೇಂದ್ರ ವಿರುದ್ಧ ಹೇಳೋದಿಲ್ಲ. ಒಬ್ಬೊಬ್ಬರನ್ನ ಕರೆದು ಹೇಳಿದ್ರೆ MLAಗಳನ್ನು ಕರೆದು ಕೇಳ್ರಿ, ನೀವು ಲೋಕಸಭಾ ಸದಸ್ಯರನ್ನು ಕೇಳ್ರಿ. ಮಾಜಿ ಮೊನ್ನೆ ಸೋತ್ರಲ್ಲ ಲೋಕಸಭೆಗೆ ಮತ್ತು ಮೊನ್ನೆ ವಿಧಾನಸಭೆಗೆ ಸೋತ್ರನ್ನು ಪ್ರತಿಯೊಬ್ಬರು ಇಂಡಿವಿಜುವಲ್ ಅಲ್ಲಿ ಪ್ರಮುಖ ಕಾರ್ಯಕರ್ತನ ಕೇಳ್ರಿ. ಈ ಹಿಂದಿನ ಜಿಲ್ಲಾಧ್ಯಕ್ಷರಿದ್ರಲ್ಲ ಅವ್ರ ಅಭಿಪ್ರಾಯ ತಗೋರಿ. ಅಂದ್ರೆ ತಗೊಂಡ್ರೆ ಮಾತ್ರ ಕರ್ನಾಟಕದಲ್ಲಿ BJP ಮುಂದಿನ ಚುನಾವಣೆಯಲ್ಲಿ ಬಹುಮತದಿಂದ ರಾಜ್ಯದಲ್ಲಿ, ಯಾಕಂದ್ರೆ ಈ ಕಾಂಗ್ರೆಸ್ ಸಾಕಾಗಿದೆ. ಕಾಂಗ್ರೆಸ್ನ ಭ್ರಷ್ಟಾಚಾರ ಅದು ಎಲ್ಲಿಗೆ ಹೋಗಿ ಆಕಾಶಕ್ಕೆ ಹೋಗಿ ಮುಟ್ಬಿಟ್ಟಿದೆ ಬಿಡ್ರಿ. ಸರ್ಕಾರ ದುಡ್ಡಿನಿಂದ ಇವತ್ತು DK Shivakumar ಕೇಸಿಗೆ ನಾ ಹಾಕಿದ ಕೇಸಿಗೆ 2,48,00,000 ರೂಪಾಯಿ ಬಿಲ್ ಕೊಟ್ಟಾರೆ ಕಪಿಲ್ ಸಿಬಲ್ ಅವರು. ಅಂದ್ರೆ ಸರ್ಕಾರ ದುಡ್ಡು ಯಾಕ್ರಿ? ಅವರು ಭ್ರಷ್ಟಾಚಾರ ಮಾಡಿದವ್ರು ಯಾರು? ವ್ಯಕ್ತಿ, ಅವ್ರು ಫ್ರೀ ಕೊಡ್ಬೇಕಲ್ಲ. ಈ ಸಿದ್ದರಾಮಯ್ಯ ಮೂಡೋದು ಸರ್ಕಾರ ಯಾಕೆ ಕೊಡ್ಬೇಕು? ನೀವು ಸ್ವಂತ ಕೊಟ್ರಿ, ನೀವು ಏನು ಬಡವ್ರದಿರ, ನೀವು ಲೂಟಿ ಮಾಡ್ಲಾಕತ್ತೀರಿ. ಎಲ್ಲರೂ ಹೇಳ್ತಾರೆ 40% BJP 40% ಅಂತ ಹೇಳ್ತಿದ್ರು. ಇವತ್ತವರು ಮಾನಹಾನಿ ಹಾಕಿದ್ರು BJP ಮ್ಯಾಗ. ನೀವೇನು ಮಾಡಿದ್ರಪ್ಪ ಅವಾಗ 40% ಅದಾಗ PCM ಅಂತ ಹಾಕಿದ್ರು. ನೀವು ಯಾಕೆ ಅವಾಗ ಅವ್ರ ಮ್ಯಾಗ ನೀವು ಮಾನಹಾನಿ ಹಾಕ್ಬಾರ್ದಾಗಿತ್ತು? ಮೊನ್ನೆನೆ ಪಾಪ ಛಲವಾದಿ ನಾರಾಯಣ ಸ್ವಾಮಿ ನಮ್ಮ ಪ್ರಧಾನಮಂತ್ರಿ ಮೋದಿಯವ್ರಿಗೆ ಬೈದ ಮೇಲೆ ಪಾಪ ಒಬ್ಬ ದಲಿತ ಮುಖಂಡ ಅವರಿಗೆ ಪ್ರಿಯಾಂಕಾ ಖರ್ಗೆಗೆ ಟಕ್ಕರ್ ಕೊಟ್ಟರು. ಅವ್ರು ರಾತ್ರಿ ಯಡಿಯೂರಪ್ಪ ಫೋನ್ ಮಾಡಿ ನೀವು ಖರ್ಗೆ ಅವ್ರ ಮಂತನ ಬಗ್ಗೆ ಮಾತಾಡಬೇಡತ್ತಿ ಸೂಚನೆ ಕೊಡ್ತಾರಂದ್ರೆ ಇವ್ರು ಹೊಂದಾಣಿಕೆ ಎಟ್ಟಿದೆ ರಾಜ್ಯದಲ್ಲಿ. ಖರ್ಗೆಗೆ ಮಾತಾಡಬೇಡ್ರಿ, ಸಿದ್ದರಾಮಯ್ಯಗೆ ಮಾತಾಡಬೇಡ್ರಿ, DK Shivakumar ಮಾತಾಡಬೇಡ್ರಿ, ಜಮೀರ್ ಅಹಮದ್ ಖಾನಿಗೆ ಮಾತಾಡಬೇಡ್ರಿ. ಮತ್ತೆ ಮಾತಾಡೋದು ಯಾರು ವಿರೋಧ ಪಕ್ಷ? ಪಾಪ ಛಲವಾದ ನಾರಾಯಣ ಸಾಬ್ ಒಬ್ಬ ನಿಷ್ಠೆಯಿಂದ ಏನೋ ಒಬ್ಬ ದಲಿತರೊಳಗೆ ಒಂದು ಇಷ್ಟು ಗಟ್ಟಿಯಾಗಿ, ಎಷ್ಟೋ ದಲಿತನ ಮುಖಂಡರು ಅದಾರ, ಆದರೆ ಇಷ್ಟು ಗಟ್ಟಿಯಾಗಿ ಖರ್ಗೆ ಅವ್ರ ಬಗ್ಗೆ ಮಾತಾಡುವಂಥ ಒಂದು ಧೈರ್ಯ ತೋರ್ಸಾರಂದ್ರೆ ನಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ. ಯಾಕಂದ್ರೆ ನಿಷ್ಠೆಯನ್ನು ಮಾಡ್ಲಕತ್ತಾರ. ಮೋದಿಯವ್ರಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಯಾರು? ಮಲ್ಲಿಕಾರ್ಜುನ ಖರ್ಗೆ ಹೇಳ್ತಾರ, ನಾಗರಹಾವು ಇದ್ದಂಗೆ ಅಂತ ಹೇಳ್ತಾರೆ. ಹಿಂದೆ ಇವರಂತರೂ ಇವ್ರನ್ನ ರಸ್ತೆಯಲ್ಲಿ ನಾವು ಹೊಡಿತೀವತ್ತು ಪ್ರಿಯಾಂಕಾ ಖರ್ಗೆ ಹಿಂದ್ಕೊಮ್ಮೆ ಹೇಳಿದ್ರು. ಅಂದ್ರೆ ಬಾಯಿಗೆ ಬಂದಂಗೆ ಒಬ್ಬ ಪ್ರಧಾನಮಂತ್ರಿಗಳೇನು ಇವತ್ತು ಹೇಳ್ತಾ ಇದ್ದಾರಲ್ಲ, ಇದು ಖರ್ಗೆ ಅವ್ರಿಗೆ ಶೋಭೆ ತರೋದಿಲ್ಲ. ಅವ್ರ ಮಗ ಅಂತೂ ತೀರಾ ಅತಿ ಆಯಿತು. ಏನೋ ಅಲ್ಲಿ ಯಾರೂ ಪ್ರಶ್ನೆ ಮಾಡಬಾರ್ದಾ? ನೀವು IB ಒಳಗೆ ಯಾರನ್ನ ಹಾಕಿರೋ ಒಬ್ಬ ದಲಿತ ಮುಖಂಡನ್ನೇ ನೀವು ಅಂದ್ರೆ ಮತ್ತೊಬ್ಬ ದಲಿತರು ಬೆಳಿಬಾರ್ದಾ? ಇದನ್ನ ಪ್ರಶ್ನೆ ಕೇಳೋಕೆ ವಿಜೇಂದ್ರಿಗೆ ಏನು ಬ್ಯಾನ್ ಆಗಿದೆ? ಇದನ್ನು ಪೂಜ್ಯ ತಂದೆ ಯಾಕೆ ಕೇಳೋದಿಲ್ಲ? ಪಾಪ ಅವ್ರು ಅಶೋಕಗೆ ಚಲೋದ್ರ ನಾರಾಯಣ ಸ್ವಾಮಿ ಒಂದು ಪಕ್ಷದ ಹಿತದೃಷ್ಟಿ ಮಾತಾಡಿದವ್ರನ್ನ ರಕ್ಷಣೆನೇ ಮಾಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ.
ಸರ್, ಇವರು ಭಾಳ ವಿಳಂಬ ಆಯ್ತಂತ.
ಯಾರ್ದ್ರಿ?
ಇವ್ರು ಅಧಿಕೃತವಾಗಿ ಗುರುಸ್ಕೊಂಡಿದ್ದಾರೆ ಎಷ್ಟು ಸೋಮಶೇಖರ್ ಅವರು, ಹೆಬ್ಬಾರ್ ಅವರು.
ಏನೋ ಅವ್ರ ರಕ್ಷಣೆ ಇತ್ತಲ್ರಿ. ಪೂಜ್ಯ ತಂದೆಯವರಾದ ಯಡಿಯೂರಪ್ಪ ಮತ್ತು ಪೂಜ್ಯ ತಂದೆಯವರ ಕಿರಿಯ ಮಗನಾದ ಶ್ರೀ ವಿಜಯೇಂದ್ರ ಅವ್ರದ್ದು ರಕ್ಷಣೆ ಇತ್ತು ಅವ್ರಿಗೆ. ಯಾವುದೇ ಕಾಲಕ್ಕೂ ನಿಮ್ಮ ಉಚ್ಚಾಟನೆ ಮಾಡ್ಕೊಳ್ಳಾರ್ದಂಗೆ ನಾವು ನೋಡ್ಕೋತೀನಿ. Yatnal ಒಂದು ಆಗಬೇಕಾಗಿತ್ತು, ಹೋಗಿತ್ತು. ಯತ್ನಾಳಿಂದ ಯಾವ ಕಾಲಕ್ಕೂ ತಗೋದಿಲ್ಲ ಅಂತ ಏನೋ ಹೇಳ್ತಾರೆ. ಇಲ್ಲಿ ಒಂದಿಟ್ಟು ಚೇಲಾಗಳು ಅದಾರಲ್ಲ ವಿಜೇಂದ್ರಂದು, ಇವ್ರ ಅಪ್ಪನ ಮನೆ ಅನ್ನೋದನ್ನು ಅತ್ಯಂತ ಗೌರವಯುತವಾಗಿ ಬಾಂಡ್ಯ ಏನು ಬೇಂಡ್ ಬಾಜಿ ಎಲ್ಲ ಹಚ್ಕೊಂಡು ಮುಂದೆ ನನ್ನ ಗೌರವಯುತವಾಗಿ ಆಣಿ ಮೇಲೆ ಕುಂಡ್ಸ್ಕೊಂಡು ತಗೋತಾರೆ.
ಭಾಜಪ ಅಲ್ಲ ಸರ್, ಈಗ ನಿಮ್ಮ ಟೀಮ್ನವ್ರು ಹೇಳ್ತಾ ಇರೋದು Yatnal ಅವರು ನಮ್ಗೆ ಸಡನ್ ಆಗಿ ಸಿಗ್ತಾ ಇಲ್ಲ, ಸ್ಪಂದನೆ ಮಾಡ್ತಾ ಇಲ್ಲ ನಮ್ಗೆ ಅಂತ ಹೇಳಿ.
ಸ್ಪಂದನೆ ಎತ್ತಿಲ್ಲ ನೋಡಿ, ಅವರು ಪಕ್ಷದಾಗ ಅದಾರ, ನಾನು ಉಚ್ಚಾಟನೆ ಮಾಡ್ಯಾರ, ಅವ್ರ ಜೋಡ ನಾವು ಗುರ್ಸ್ಕೊಂಡಿದ್ರೆ ಅವ್ರಿಗೆ ತೊಂದರೆ ಆಗಬಾರ್ದು, ದೂರದಿನ ಮತ್ತೊಬ್ಬರಿಗೆ ತೊಂದರೆ ಕೊಡುವಂಥ ಕೆಲಸ ನಾವು ಮಾಡಬಾರ್ದು. ಈಗೆಲ್ಲ ಅವ್ರು ನಾವು ಕೂತಿದ್ದು ನೋಡಿ ನೀವು ಹೊಡೆದು ಹೊಡೆತಿರಪ್ಪ ಬೆಳತನ Yatnal ರಮೇಶ್ ಜಾರಕಿಹೊಳಿ ಹೀಗೆ ಗುಸು ಗುಸು ಪಿಸು ಪಿಸು ಅಂತ. ಅದಕ್ಕೆ ನಾನೇ ಅಂಜಿ ಬಿಟ್ಟಿನಿ, ಅವ್ರದ್ದೇನು ತಪ್ಪಿಲ್ಲ, ಅವ್ರು ಯಾವಾಗಲೂ ಸಂಪರ್ಕನಾಗ ಅದಾರ. ನಾನು ಏನಾಗೈತೆ, ನಾವು ಇಡೀ ರಾಜ್ಯದಲ್ಲಿ ಸುತ್ತಾಡ್ಲಕತ್ತೀನಿ, ಭಾರೀ ಜನ ಬೆಂಬಲ ನನಗೆ ವ್ಯಕ್ತ ಆಗ್ಲಕತ್ತೈತಿ. ಒಂದು ಹಳ್ಳಿಗೆ ಹೋದ್ರು 400-500 ಮಂದಿ ಕೂರಿಸ್ತಾರ, 10-15 ಸಾವಿರ ಮಂದಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಸೇರ್ಲಕತ್ತಾರ. ಜನರದ್ದೇನದ ನಮ್ಮ ಮ್ಯಾಗ ವಿಶ್ವಾಸ ಇದೆ. Yatnal ಅಂತ ಮುಖ್ಯಮಂತ್ರಿ ಆದ್ರೆ ಕರ್ನಾಟಕ ಸಮೃದ್ಧಿ ಆಗ್ತದೆ, ನೀರಾವರಿ ಆಗ್ತದೆ, ನಾವು ನೆಮ್ಮದಿಯಿಂದ ಹಿಂದೂಗಳ ಜೀವನ ಮಾಡ್ಬೋದು ಅಂತ ವಾತಾವರಣ ತಯಾರಾಗ್ಯದ. ಅದಕ್ಕೆ ನಾ ಅಡ್ಯಾಡಕತ್ತೀನಿ. ನನ್ನ ಜನಪ್ರಿಯತೆ ಉಚ್ಚಾಟನೆ ಮಾಡಿದ್ಮೇಲೆ ಮತ್ತೆಷ್ಟು ಉತ್ತುಂಗಕ್ಕೇರೈತಿ. ಅಲ್ಲೇ ಕೇಳ್ರಿ ನೀವು, ಸಿದ್ದರಾಮಯ್ಯನವ್ರ ಇಂಟರ್ ರಿಪೋರ್ಟ್ ಏನಿದೆ ಕರ್ನಾಟಕದಲ್ಲಿ, ಸಿದ್ದರಾಮಯ್ಯ ಪಾಪ್ಯುಲಾರಿಟಿ ನಂತರ Yatnal ಇದೆ ಅಂತೇಳಿ ಸಿದ್ದರಾಮಯ್ಯರ ಬಳಿ ಇಂಟರ್ ರಿಪೋರ್ಟ್ ಇದೆ. ಹಿಂಗಾಗಿ
ಬಿಜೆಪಿಯಿಂದ ಉಚ್ಚಾಟನೆ ಆದರೂ ಇನ್ನೂ ತತ್ವ ಸಿದ್ಧಾಂತ ಬಿಜೆಪಿಯಲ್ಲೇ ಇದಾವ ನಿಮ್ಮ.
ನಾವು ತತ್ವಸಿಂದ ಅದು ಬಿಡುದಿಲ್ಲ ರೀ. ನಾವು ನರೇಂದ್ರ ಮೋದಿಯವರೇ ನಮ್ಮ ನಾಯಕರು, ಅಟಲ್ ಬಿಹಾರಿ ವಾಜಪೇಯಿ ನಮ್ಮ ನಾಯಕರು, ಇವೆಲ್ಲ ಭ್ರಷ್ಟರನ್ನ ನಾವು ನಾಯಕ ಅನ್ಲಕ್ಕೆ ತಯಾರಿಲ್ಲ. ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ, BL Santosh ಎಲ್ಲ ನಮ್ಮ ನಾಯಕರೇ. ನಮ್ಮ ಗೌರವ ಐತಿ. ನಾವೆಂದೂ BJPಗೆ ಬೈದಿಲ್ಲ. BJPದಿಂದ ನಾವು ದೊಡ್ಡವರಾಗಿವಿ, ಅದರ ಅನ್ನ ತಿಂದೀವಿ, ಅದರ ಋಣ ಇದೆ. ನಾವು ಪಕ್ಷಕ್ಕೆ ಯಾವಾಗಲೂ ನಿಷ್ಠರಾಗಿ ಇರ್ತೀವಿ. ಪಕ್ಷದ್ರೋಹ ಕೆಲಸ ನಾವು ಮಾಡೋದಿಲ್ಲ. ವಿಜೇಂದ್ರನಂಗೆ ನಮ್ದೇನಿದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರಿಗೆ ಯಾರೇ ಅಂದ್ರೂ ನಾವು ಸಹನ ಮಾಡ್ಕೋದಿಲ್ಲ. ಅದೇ ಬಾಧಾಟಿಯಲ್ಲಿ ನಾವು ಉತ್ತರ ಕೊಟ್ಟವ್ರೆ.
ಇವತ್ತಿನ ದಿನದಲ್ಲಿ ಒಮ್ಮತ ಮೂಡಬಹುದು ಅಂತ ಸರ್ ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ.
ಯಾವ್ದ್ರಿ ಏನಾಗ ನೋಡ್ರಿ, ರಾಜ್ಯ ನಾ ಇಷ್ಟೇ ಹೇಳೋದು ನಮ್ಮ ಉಸ್ತುವಾರಿಗಳಿಗೆ, ಕರ್ನಾಟಕದ ನಿಜ ವಾಸ್ತವಾಂಶ ಏನಿದೆ ಅನ್ನೋಂಥದ್ದು ಹೈಕಮಾಂಡಿಗೆ ಪ್ರಾಮಾಣಿಕವಾಗಿ ಹೇಳಬೇಕು. ಒಬ್ಬ ರಾಘವೇಂದ್ರ ಯಡಿಯೂರಪ್ಪನ ಬಿಟ್ಟರೆ ಕರ್ನಾಟಕದ ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರು ಯಾರೂ ವಿಜೇಂದ್ರ ಜೊತೆಗೆ ವಿಜೇಂದ್ರ ಮುಂದುವರಿಬೇಕತ್ತಿಲ್ಲ, ಇವನು ಮುಂದುವರ್ಸಬೇಡ್ರಿ ಅಂತ ಹೇಳ್ತಾರೆ ಎಲ್ಲರೂ. ಬಹಿರಂಗ ಹೇಳಲಿಕ್ಕಿಲ್ಲ, ಆದರೆ ಯಾರೂ ಸಮಾಧಾನ ಇಲ್ಲ. MLA ಒಳಗೊಂದು 6-7 ಚೇಲಾಗಳು ಅದಾವು, ಅವೊಂದು ಇಟ್ಟು ಬಿಟ್ಟರೆ 50 MLAಗಳು ವಿಜೇಂದ್ರ ಬೇಡ, ವಿಜೇಂದ್ರ ಇದ್ದರೆ ಮುಂದಿನ ಸಲ ಸರ್ಕಾರ ಬರೋದಿಲ್ಲ.
Yatnal ತಗೋರಿ ಅನ್ನೋಂಥ ಒಲವು ಎಲ್ಲರದಿದೆ. ಅದನ್ನು ನೇತೃತ್ವ ಇವತ್ತು ರಮೇಶ್ ಜಾರಕಿಹೊಳಿ ಅವ್ರು ತೊಗೊಂಡಾರ, ಲಿಂಬಾವಳಿ ಅವ್ರು ತೊಗೊಂಡಾರ, ನಮ್ಮ ಹರೀಶು ಎಲ್ಲ ಸಿಟ್ಟಿಂಗ್ MLA ಹೇಳ್ತೇನೆ, ಆಮೇಲೆ ಸಿದ್ದೇಶಣ್ಣ. ಅದೇ ರೀತಿ ಹಿಂದಿರಿದ್ದ ಭಾಳ ಮಂದಿ ನನ್ನ ಬೆಂಬಲ ಅದಾರ. ಇವತ್ತು ಅನ್ನಿಸ್ಲಾಕತೈತಿ ಪಕ್ಷಕ್ಕೆ ಒಬ್ಬ ಒಳ್ಳೆಯ ನಾಯಕನ ಕಳ್ಕೊಂಡಿವಿ. ಮೊನ್ನೆ ದಿಲ್ಲಿಗೆ ಹೋದಾಗ ಕೆಲವೊಂದು ನಾಯಕರು ರಮೇಶ್ ಜಾರಕಿಹೊಳಿ ಅವ್ರಿಗೆ ಹೇಳ್ಯಾರ, Yatnal ಅಂತ ಒಬ್ಬ ಒಳ್ಳೆಯ ನಾಯಕನ ಕಳ್ಕೊಂಡಿವಿ, ಅದು ಏನ ತಪ್ಪಾಗಿದೆ ಅದನ್ನು ಸರಿಪಡಿಸ್ತೀವಿ ಅಂತ ಅವ್ರ ಮುಂದೆ ಅವ್ರು ಹೇಳ್ಯಾರ. ಇಷ್ಟು ಮಾತ್ರ ಹೇಳ್ಬೋದು ರೀ.
ನಗರ ಕ್ಷೇತ್ರ.
ಹುಚ್ಚುಳಿ ಮಕ್ಕಳು ಅವ್ರು, ಹಿಂಗೆ ಹೇಳ್ರಿ ಅವ್ರು ಹುಚ್ಚುಳಿ ಮಕ್ಕಳು. ನಾನೇ ಅಭ್ಯರ್ಥಿರ್ತೇನೆ ಆರಾಮ ಅರ್ಬಿ ಕಳೆದಿಟ್ಟು ಬಿಳಿದೇನೋ ಹಾಕೊಂಡು ಅಡ್ಯಾಡಕತ್ತಲ್ಲ ಒಂದಿಟ್ಟು ಮಂಗ್ಯಾಗಳು ಆರಾಮ. ಮೊದಲ ಜೀನ್ಸ್ ಪ್ಯಾಂಟ ಹಿಂಗೆ ಹಾಕೊಂಡು ಅಡ್ಡಾಡ್ತಿದ್ದಲ್ಲ, ಹಂಗೆ ಅಡ್ಡಾಡತ್ತಳ್ರಿ.